Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಂದು ಮನಿ ಸೇವಿಂಗ್ ಟಿಪ್ಸ್ ಹೇಳೋಣ ಅಂತ ಒಂದು ಸ್ವಲ್ಪ ನಾನೆಲ್ಲ ಏನೇನು ಟ್ರೈ ಮಾಡಿದ್ದೆ ಅನ್ನೋದ್ರ ಬಗ್ಗೆ ಎಲ್ಲನೂ ಒಂದು ಸ್ವಲ್ಪ ಹಾಗೇನೆ ಯೋಚನೆ ಮಾಡಿಬಿಟ್ಟು, ಸರಿ ನಿಮ್ಗೆ ಯಾವುದನ್ನು ಹೇಳಿದ್ರೆ ನಿಮ್ಗೆ ಅದು ವರ್ಕ್ ಆಗುತ್ತೆ ಅಂತ ಕೂಡ ಸ್ವಲ್ಪ ಯೋಚನೆ ಮಾಡಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಗೃಹಿಣಿಯರಿಗೂ ಇದು ಬಂದು ಅನ್ವಯ ಆಗುತ್ತೆ. ಅಂದರೆ ಕೆಲ್ಸಕ್ಕೆ ಹೋಗೋರ್ಗೂ ಆಗುತ್ತೆ, ಮನೇಲಿ ಹೌಸ್ ವೈಫ್ ಆಗಿರೋರ್ಗೂ ಆಗುತ್ತೆ, ಸಣ್ಣ ಸಣ್ಣ ಬಿಸ್ನೆಸ್ ಮಾಡೋರ್ಗೂ ಆಗುತ್ತೆ, ಇಲ್ಲ ಸಣ್ಣದಾಗಿ ನಾನು ಟೈಲರಿಂಗ್ ಮಾಡ್ತಿದ್ದೀನಿ, ಮನೇಲಿ ಒಂದು ಐನೂರು ರೂಪಾಯಿ ಆರುನೂರು ರೂಪಾಯಿ ಸಂಪಾದನೆ ಮಾಡ್ತಿದ್ದೀನಿ ಅನ್ನೋರ್ಗೂ ಆಗುತ್ತೆ, ಇಲ್ಲ ಮನೆಯವ್ರ ಖರ್ಚು ಕೊಡ್ತಾರೆ ಅದರಲ್ಲೂ ಸ್ವಲ್ಪ ನಾನು ಉಳಿಸ್ತಿದ್ದೀನಿ ಅನ್ನೋರ್ಗೂ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಇದು ಯೂಸ್ಫುಲ್ ಆಗಿರುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಫಸ್ಟ್ ಆಗಿ ಬಂದು ಮನಿ ಸೇವ್ ಮಾಡಬೇಕು ಅಂತ ನೀವು ಅನ್ಕೊಂಡ್ರೆ ಯಾವ ಖರ್ಚನ್ನ ಉಳಿಸ್ಬೇಕು ಅಂತ ಕೂಡ ನೀವು ಅನ್ಕೋಬೇಕು. ಈಗ ಒಂದು ಖರ್ಚನ್ನ ಆಲ್ಮೋಸ್ಟ್ ನಾವು ಕಡಿಮೆ ಮಾಡಿದ್ರೆ ಮಾತ್ರನೇ ಮನಿ ಸೇವ್ ಅಂತ ಆಗೋದು. ಈಗ ಬಂದು ನಾವು ಒಂದು ಬಟ್ಟೆಗೆ ಯೂಸ್ ಮಾಡ್ತೀವಿ, ಇಲ್ಲ ನಾವೇನೋ ಒಂದು ಶಾಪಿಂಗ್ ಮಾಡ್ತೀವಿ, ಗ್ರಾಸರೀಸ್ನ ಬೈ ಮಾಡ್ತೀವಿ, ಇಲ್ಲ ಏನೋ ಒಂದು ಮನೆಗೆ ಒಂದು ಪರ್ಚೇಸ್ ಮಾಡ್ತೀವಿ ಅಂತಂದಾಗ ಆ ಟೈಮ್ಗೆ ಅದು ಮುಖ್ಯನಾ ಅಂತ ನಾವು ಯೋಚನೆ ಮಾಡಬೇಕಾಗುತ್ತೆ. ಈಗ ನೀವು ಫೆಸ್ಟಿವಲ್ ಸೀಸನ್ ಬಂತು, ಹೊಸ ಸೀರೆನೇ ತಗೋಬೇಕು ಅನ್ನೋ ಥರ ನಮ್ಮ ಮೈಂಡಲ್ಲಿ ಇರುತ್ತೆ. ಸೊ ಅದ್ರ ಬದಲಾಗಿ ಮನೇಲೆ ಯಾವ್ದು ನನ್ನ ಹತ್ರ ಬೆಸ್ಟ್ ಆಗಿದೆ ಆ ಸ್ಯಾರಿ ನಾನು ಉಟ್ಕೋಬೋದಲ್ವಾ ಅಂತ ನೀವು ಪ್ಲಾನ್ ಮಾಡ್ಬೋದು. ಮತ್ತೆ ಬಂದು ಗ್ರಾಸರೀಸು ಮೀಲ್ ಮೀಲ್ ಪ್ಲಾನ್ ಮಾಡ್ಕೋಬೋದು. ಏನಂತಂದ್ರೆ ಮನೇಲಿ ಈಗ ಅಡುಗೆ ಮಾಡ್ತೀರಾ, ಈಗ ಒಂದು ಒಳ್ಳೆ ಅಡುಗೆ ಮಾಡ್ತಾ ಇದ್ದೀರಾ, ಅದನ್ನ ಇನ್ನೂ ಎಷ್ಟು ಬೆಸ್ಟಾಗಿ ಬರೋ ವಾರದಲ್ಲಿ ನಾನು ಬೇರೆ ಥರ ಮಾಡ್ಬೋದು, ಇರೋ ಗ್ರಾಸರೀಸ್ನೇ ಖಾಲಿ ಮಾಡಿ ನಾನು ಈ ವಾರದ ಒಂದು ಗ್ರಾಸರಿನ ಯಾವ್ದ್ರಲ್ಲಿ ಉಳಿಸ್ಬೋದು ಅಂತ ನೀವು ಟ್ರೈ ಮಾಡ್ಬೋದು. ಈಗ ಬೇಳೆನ ದಿನಾ ಯೂಸ್ ಮಾಡಿ ಅಡುಗೆ ಮಾಡ್ತಿದ್ದೀರಾ ಅಂತಂದ್ರೆ ತರಕಾರಿಗಳನ್ನ ಯೂಸ್ ಮಾಡಿ ಯಾವ್ದಾದ್ರು ಪಲ್ಯದ ರೀತಿಯಲ್ಲೋ ಇಲ್ಲ ಸಾಂಬಾರಿನ ರೀತಿಯಲ್ಲೋ ಮಾಡಿ ನೀವು ಬೇಳೆಯ ಒಂದು ಖರ್ಚನ್ನ ಉಳಿಸ್ಬೋದು. ಸೊ ಸೊಪ್ಪಿನ ಸಾಂಬಾರು ಮಾಡ್ಬೋದು, ಯಾವ್ದಾದ್ರು ಗೊಜ್ಜುಗಳು ಮಾಡ್ಕೋಬೋದು. ಈ ರೀತಿ ಕೆಲವ್ರು ಕೆಲವ್ರು ಬಂದು ಬೇಳೆ ಇಲ್ದಿರನೇ ಅಡುಗೆ ಆಗಲ್ಲ, ಬೇಳೆ ಹಾಕ್ಲೇಬೇಕು, ಈಗ ರೇಟ್ ಟೂ ಹಂಡ್ರೆಡ್ ಮೇಲೆ ಇದೆ, ಟೂ ತರ್ಟಿವರೆಗೂ ಇದೆ ಗ್ರಾ ಒಂದು ಕೆ ಜಿ ಬೇಳೆ ಒಂದು, ಈ ಥರ ಎಲ್ಲ ಯೋಚನೆ ಮಾಡುವಾಗ ತುಂಬ ಕಡಿಮೆ ರೇಟಿನ ಬೇಳೆಗಳು ಇರ್ತವೆ. ಸೊ ಅದರಿಂದ ನೆನೆಸಿ ಮೊಳಕೆ ಕಾಳು ಮಾಡೋದು ಈ ರೀತಿ. ಸೊ ಆಲ್ಮೋಸ್ಟ್ ಗ್ರಾಸರೀಸಲ್ಲಿ ಎಷ್ಟು ಉಳ್ಸೋಕ್ಕಾಗುತ್ತೋ ಅಷ್ಟು ಉಳಿಸಿ, ಮತ್ತು ಇರೋ ಗ್ರಾಸರೀಸ್ನ ಖಾಲಿ ಮಾಡಿ ಫಸ್ಟು. ಮತ್ತು ಡಿ ಮಾರ್ಟ್ ಈ ಥರ ಸೂಪರ್ ಮಾರ್ಕೆಟ್ ಎಲ್ಲಾದರೂ ಹೋಗ್ತೀನಿ ಅಂತ ನೀವು ಪ್ಲ್ಯಾನ್ ಮಾಡ್ಕೊಂಡ್ರೆ ಫಸ್ಟ್ ಒಂದು ಲಿಸ್ಟ್ ಔಟ್ ಮಾಡ್ಕೊಳ್ಳಿ. ಆ ಲಿಸ್ಟಲ್ಲಿ ಇರೋದನ್ನೇ ನಾನು ತರ್ತೀನಿ, ಅದನ್ನು ಮೀರಿ ನನ್ನ ಕೈಯಿಂದ ನಾನು ಯಾವುದನ್ನು ತಗೊಳ್ಳೋದೇ ಇಲ್ಲ ಅನ್ನೋ ಥರ ನೀವು ಲಿಸ್ಟ್ ಮಾಡ್ಕೊಂಡೋಗಿ ಲಿಸ್ಟ್ ನೋಡೇನೆ ತಗೊಬರ್ಬೇಕು. ಈ ಡಿ ಮಾರ್ಟ್ ಸೂಪರ್ ಮಾರ್ಕೆಟ್ಸ್ ಇಂಥದಕ್ಕೆಲ್ಲ ಹೋದ್ರೆ ಏನಾಗುತ್ತೆ ಅಂದರೆ ನಮಗೆ ಅಲ್ಲಿ ತುಂಬಾನೇ ನಮ್ಮ ಮನಸ್ಸು ಚಂಚಲ ಆಗುತ್ತೆ. ಒಂದಕ್ಕೆ ಹತ್ತು ಐಟಮ್ಸನ್ನು ಎಕ್ಸ್ಟ್ರಾ ತೊಗೊಂಡು ಬರ್ತೀವಿ. ಅಲ್ಲಿ ಬಿಲ್ ಮಾಡೋವಾಗಲೇ ಗೊತ್ತಾಗೋದು ಅಯ್ಯೋ ಎಷ್ಟೊಂದಾಗಿದೆ ಬಿಲ್ ಅಂತ. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟು ಪರ್ಚೇಸ್ ಮಾಡೋದು ಬಂದು ತುಂಬ ತುಂಬಾನೇ ಒಳ್ಳೆಯದು. ಆಲ್ಮೋಸ್ಟ್ ಬಂದು ನೀವು ಸಣ್ಣ ಪುಟ್ಟ ಅಂಗಡಿಗಳಲ್ಲೇ ಪರ್ಚೇಸ್ ಮಾಡಿ, ಅಕ್ಕಪಕ್ಕ ಇರೋ ಅಂಗಡಿಗಳಲ್ಲಿ ಪ್ರಾವಿಷನ್ಸಲ್ಲೇ ಹೋಗಿ ಎಷ್ಟು ಬೇಕೋ ನಿಮಗೆ ಮನೆಗೆ ಏನು ಬೇಕೋ ಅಷ್ಟು ಗ್ರಾಸರೀಸ್ ಮಾತ್ರ ಬೈ ಮಾಡೋದಕ್ಕೆ ಆದಷ್ಟು ರೂಢಿ ಮಾಡ್ಕೊಳ್ಳಿ. ಸಿಗದೇ ಇರೋ ಐಟಮ್ಸ್ನ ಬೇಕಾದರೆ ಆನ್ಲೈನಲ್ಲೋ ಡಿಮಾರ್ಟಲ್ಲೋ ಹೋಗಿ ತಗೋಬೋದು. ನಾನು ಬಂದು ಮೊದಲು ಡಿಮಾರ್ಟ್ಗೆಲ್ಲ ಹೋಗ್ತಿದ್ದೆ, ಈಗ ಡಿಮಾರ್ಟ್ ಎಲ್ಲ ಕಂಪ್ಲೀಟಾಗಿ ಬಂದು ಅವಾಯ್ಡ್ ಮಾಡ್ತೀನಿ. ಯಾವುದಾದ್ರೂ ನೆಸೆಸಿಟಿ ಇದ್ರೆ ಮಾತ್ರನೇ ಹೋಗೋದು. ಈ ಟಿಫನ್ ಬಾಕ್ಸ್ ಅಂತದಕ್ಕೆ ಏನಾದರೂ ಇದ್ರೆ ಮಾತ್ರ ಹೋಗ್ತೀನಿ. ಆನ್ಲೈನಲ್ಲೆಲ್ಲ ಪ್ರೈಸ್ ಜಾಸ್ತಿ ಇರುತ್ತೆ. ಸೊ ನಾನು ಅಕ್ಕಪಕ್ಕ ಇರುವಂಥ ಅಂಗಡಿಗಳಲ್ಲೇ ಕೆಲವೊಂದು ಗ್ರಾಸರೀಸ್ನ ಬೈ ಮಾಡ್ತೀನಿ. ಸಿಗದೇ ಇರುವುದು ಸಿಗದೇ ಇರುವಂಥದ್ದು ಮತ್ತು ಚೀಪಾಗಿ ಸಿಗುವಂಥದ್ದನ್ನೆಲ್ಲ ಅಮೆಝಾನ್ ಪ್ಯಾಂಟ್ರಿಯಲ್ಲಿ ಬಂದು ನಾನು ಆರ್ಡರ್ ಹಾಕ್ತೀನಿ. ಅದ್ರಲ್ಲಿ ನನಗೆ ಕ್ರೆಡಿಟ್ ಕಾರ್ಡ್ ಆಫರ್ ಮಾಡಿರೋದ್ರಿಂದ ನನಗೆ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಆಲ್ಮೋಸ್ಟ್ ನಾನು ಅದರಲ್ಲಿ ಗ್ರೈಂಡರ್ ಕೂಡ ತೊಗೊಂಡೆ.
ಅರೌಂಡ್ ಹತ್ತು ರೂಪಾಯಿ ಕಮ್ಮಿ ಫೋರ್ ತೌಸಂಡ್ಗೆ ಗ್ರೈಂಡರ್ ತೊಗೊಂಡೆ ಅಂತ ಕೂಡ ನಾನು ನಿಮ್ಗೆ ಹೇಳಿದ್ದೀನಿ. ಕ್ಯಾಶ್ ಬ್ಯಾಕಲ್ಲಿ ನಾನು ತೊಗೊಂಡಂಥ ಒಂದು ಗಿಫ್ಟ್ ಅದು. ಸೊ ಅದು ನನಗೆ ಗಿಫ್ಟ್, ಇದು ನನಗೆ ಅದು ಒಂದು ಬ್ಯಾಲೆನ್ಸಲ್ಲೇನೆ ಅಂದರೆ ನಾವು ಏನು ಕ್ಯಾಶ್ ಬ್ಯಾಕ್ ಪಡ್ಕೊಂಡಿರ್ತೀವೋ ಅದೊಂದು ಇದರಲ್ಲಿ ಸೇರ್ಕೊಂಡಿರುತ್ತೆ ವ್ಯಾಲೆಟಲ್ಲಿ. ನಾನು ಅದನ್ನು ಯೂಸ್ ಮಾಡಿ ಗ್ರೈಂಡರ್ ಕೂಡ ಬೈ ಮಾಡಿದೆ. ಅದು ನನ್ನ ಸ್ವಂತ ಖರ್ಚಿನಿಂದ ಮಾಡಿ ತಗೊಂಡಿರೋದಲ್ಲ, ನಾನು ತಗೊಂಡಂಥ ಗ್ರಾಸರೀಸ್ಗೆ ನನಗೆ ಬಂದಿರುವಂಥ ಕ್ಯಾಶ್ ಬ್ಯಾಕ್ ಆಫರ್ಸಿಂದ one one and half month one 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 and half ಇಯರಿಂದ ನಾನು ಕೂಡಿಟ್ಟಿರುವಂಥ ಒಂದು ಕ್ಯಾಶ್ ಬ್ಯಾಕ್ಸಿಂದ ನಾನು ತೊಗೊಂಡಿರೋದು. ಯಾಕಂದರೆ ಒಂದೊಂದು ಕ್ಯಾಶ್ ಬ್ಯಾಕು ಒಂದೊಂದು ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ. ಸೊ ನನಗೆ ಅದು ನಿಯರ್ ಇತ್ತು. ಸೊ ಹಂಗಾಗಿ ನಾನು ಎಲ್ಲನೂ ಸೇರಿನೇ ಅದಕ್ಕೆ ನಾನು ರಿಕವರಿ ಮಾಡ್ಕೊಂಬಿಟ್ಟೆ ರಿವಾರ್ಡ್ಸ್ನ. ಸೊ ಈ ರೀತಿ ಎಲ್ಲ ಮಾಡೋದು, ಈ ಥರ ಎಲ್ಲ ಮಾಡಬೇಕಾಗತ್ತೆ. ಈ ಥರ ಮಾಡೋವಾಗ ಗ್ರಾಸರೀಸಲ್ಲಿ ಅಟ್ಲೀಸ್ಟ್ ಒಂದು ಫೈವ್ ಹಂಡ್ರೆಡ್ ಉಳಿಸಿದ್ರಿ ಅಂತಂದರೆ ಅದನ್ನು ಹಾಗೆ ಪಕ್ಕ ಪಕ್ಕ ಹಾಕೊಂಡು ಬರ್ತಾ ಇರಬೇಕು. ಒಂದು ಪರ್ಸಲ್ಲೋ ಇಲ್ಲ ನಿಮಗೆ ಇಷ್ಟವಾಗಿರುವಂಥ ಒಂದು ಸ್ಯಾರಿಯಲ್ಲೋ ಎಲ್ಲೋ ಒಂದು ಕಡೆ ನಿಮಗೆ ಒಂದು ಲಕ್ಕಿ ಅನ್ನೋ ಒಂದು ಜಾಗದಲ್ಲೋ ಎತ್ತಿಟ್ಕೊಳ್ತಾ ಬಂದರೆ ಖಂಡಿತವಾಗ್ಲೂ ಫ್ಯೂಚರಲ್ಲಿ ಯಾವುದಾದ್ರೂ ಒಂದು ಇನ್ವೆಸ್ಟ್ಮೆಂಟ್ಗೆ ಹಾಕೋದಕ್ಕೆ ಯೂಸ್ ಆಗುತ್ತೆ. ಮತ್ತು ಕೆಲವ್ರು ಬಂದು ನನಗೆ ಗೋಲ್ಡ್ ರೇಟ್ ಇಷ್ಟಿದೆ, ಒಂದು ಗ್ರಾಮ್ ಹತ್ತತ್ರ ಒಂಬತ್ತು ಸಾವಿರ ಮೇಲೆ ಇದೆ, ನಾವೆಲ್ಲ ತಗೊಳಕ್ಕಾಗತ್ತಾ, ಖಂಡಿತವಾಗ್ಲೂ ಅದೆಲ್ಲ ಕನಸು, ಆ ಥರ ಎಲ್ಲನೂ ಹೇಳಿದ್ದೀರಾ. ಆ ಥರ ಎಲ್ಲ ಏನೂ ಇಲ್ಲ. ಅವಾಗ ಐದು ಸಾವಿರ ಇತ್ತು, ಮೂರು ಸಾವಿರ ಇತ್ತು, ಅವಾಗ ನಮ್ಗೆ ಆ ಮೂರು ಸಾವಿರ ಅನ್ನೋದು ದೊಡ್ಡದಾಗಿತ್ತು. ಇವಾಗ ನಮಗೆ ಆ ಒಂಬತ್ತು ಸಾವಿರ ಅನ್ನೋದು ದೊಡ್ಡದಾಗಿದೆ, ಕರೆಕ್ಟಾ? ಸೊ ಆ ಟೈಮಲ್ಲಿ ನಾನು ಅಷ್ಟೇ ಮೂರು ಸಾವಿರ ಗ್ರಾಮ್ಸ್ ಇರುವಾಗ ಮೂರು ಸಾವಿರ ಒಂದು ಗ್ರಾಮ್ ಅಂತ ಕೂಡ ಯೋಚನೆ ಮಾಡಿದ್ದೀನಿ. ಸಾವಿರ ರೂಪಾಯಿ ಇತ್ತು ನಾನು ಕಾಲೇಜ್ ಡೇಸಲ್ಲೆಲ್ಲ ಸಾವಿರ ರೂಪಾಯಿ ಇತ್ತು, ಈಗ ನನಗೆ ಮೂರು ಸಾವಿರ ಒಂದು ಗ್ರಾಮು ಅಂತ ಯೋಚನೆ ಮಾಡಿದ್ದೀನಿ. ಬಟ್ ಈಗ ಅದೇ ಥರ ಯೋಚನೆ ಮಾಡೋಕೆ ಹೋದರೆ ಮದುವೆ ಆದಮೇಲೆ ಮೂರು ಸಾವಿರ ಇತ್ತು, ಈಗ ಒಂಬತ್ತು ಸಾವಿರ ಆಗಿದೆ ಅಂತ ಯೋಚನೆ ಮಾಡ್ತೀನಿ. ಸೊ ಅವಾಗಿನ ಟೈಮ್ಗೆ ಇವಾಗಿನ ಟೈಮ್ಗೆ ಅದು ರೇಟ್ಸ್ ಬಂದು ನಮ್ಮ ಮೈಂಡಲ್ಲಿ ಆ ರೀತಿನೇ ಅನ್ಸೋದು. ಬಟ್ ಇಪ್ಪತ್ತು ಸಾವಿರ ಆದಾಗ ಹೇಗಿರುತ್ತೆ ನಿಮ್ಮ ಮೈಂಡು, ಅದನ್ನ ಯೋಚನೆ ಮಾಡಿ ನೋಡಿ. ಅದಕ್ಕೆ ಅಂತ ಹೇಳಿ ಈಗ ಒಂಬತ್ತು ಸಾವಿರ ಆಗಿದೆ, ನನ್ನಿಂದ ತಗೊಳಕ್ಕಾಗಲ್ಲ ಅಂತ ನೀವು ಅನ್ಕೊಳಕ್ ಹೋಗ್ಬೇಡಿ. ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸ್ ಒನ್ಸ್ ಆದರೂ ಟೆನ್ ತೌಸಂಡ್ ಆದರೂ ಪಕ್ಕಕ್ಕೆ ಎತ್ತಿಡೋದಕ್ಕೆ ಪ್ರಯತ್ನ ಪಡಿ. ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಐದು ಗ್ರಾಮ್ ಆದರೂ ನಾನು ತಗೋತೀನಿ, ಒಂದು ಮೂರು ಗ್ರಾಮ್ ಆದರೂ ನಾನು ತಗೊಳ್ಳೋದಕ್ಕೆ ಕೆಪಾಸಿಟಿಯನ್ನು ಬೆಳೆಸ್ಕೋತೀನಿ ಅಂತ ನೀವು ಅನ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮಿಂದನೂ ಸಾಧ್ಯ ಇರುತ್ತೆ. ಸೊ ತಿಂಗಳಿಗೆ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಒಂದು ಟಾರ್ಗೆಟ್ ಇಟ್ಕೊಂಡು ಆ ಟಾರ್ಗೆಟ್ ಒಳಗಡೆ ನಿಮ್ಮ ಆ ಬೇಕಾಗದೇ ಇರುವಂತಹ ಖರ್ಚುಗಳು ಏನು ಮಾಡ್ತಿದ್ದೀರಾ, ಅನ್ನೆಸೆಸರಿಯಾಗಿ ಏನೇನು ನಿಮ್ಮಿಂದ ಹೋಗ್ತಿದೆ ಅದನ್ನೆಲ್ಲ ಲಿಸ್ಟ್ ಮಾಡ್ಕೊಂಡು ಅದನ್ನೆಲ್ಲ ಕಟ್ ಆಫ್ ಮಾಡಿಕೊಂಡು ನಿಮ್ಗೆ ಏನು ಬೇಕೋ ಅದನ್ನು ಮಾತ್ರ ತಗೊಂಡು ಉಳಿದಿರೋ ದುಡ್ಡುಗಳನ್ನೆಲ್ಲ ಒಂದು ಕಡೆ ಸೇರಿಸ್ತಾ ಬನ್ನಿ. ಅದೇನಾಗುತ್ತೆ ಅಂತಂದರೆ ಒಂದು ದಿವಸ ಐದು ಸಾವಿರ ಕೈಗೆ ಸಿಗುತ್ತೆ, ಆರು ಸಾವಿರ ಆಗಿ ಕೈಗೆ ಸಿಗುತ್ತೆ, ಒಂಬತ್ತು ಸಾವಿರ ಆಗಿ ಕೈಗೆ ಸಿಗುತ್ತೆ, ಹದಿನೈದು ಇಪ್ಪತ್ತು ಸಾವಿರ ಕೂಡ ಆಗ್ಬೋದು. ಈಗ ಒಂಬತ್ತು ಸಾವಿರ ಇದೆ ಅಂತ ನೆಗ್ಲೆಕ್ಟ್ ಮಾಡ್ತೀರಾ, ಇನ್ನೊಂದು ಎರಡು ವರ್ಷದಲ್ಲಿ ಅಯ್ಯೋ ಒಂದು ಗ್ರಾಮ್ ಇಪ್ಪತ್ತು ಸಾವಿರ ಇದೆ ಏನು ಮಾಡೋದು, ಅವಾಗ ಒಂಬತ್ತು ಸಾವಿರ ಇದ್ದಾಗೆ ತೊಗೊಂಡಿದ್ರೆ ಚೆನ್ನಾಗಿತ್ತಲ್ವಾ ಅನ್ಸುತ್ತೆ. ಸೊ ನಾನು ಕೂಡ ಅಷ್ಟೇನೆ, ಈಗ ಅಯ್ಯೋ ಮೂರು ಸಾವಿರ ಇದ್ದಾಗಲೇ ಚೆನ್ನಾಗಿತ್ತು ತೊಗೊಳಕ್ಕೆ ಅಂತ ಅನಿಸ್ತಾ ಇತ್ತು. ಬಟ್ ಅವಾಗ ದುಡ್ಡಿರ್ಬೇಕಲ್ಲ, ಇವಾಗ ದುಡ್ಡಿದೆ. ಬಟ್ ಅಂದ್ರೆ ಇವಾಗ ಬಂದು ಅವಾಗ ಇದ್ದಿದ್ದು ಮೂರು ಸಾವಿರಕ್ಕೆ ಇವಾಗ ನಾನು ಒಂಬತ್ತು ಸಾವಿರಕ್ಕೆ ಹಾಕ್ತೀನಿ ಅಂದ್ರೆ ಮೂರು ಗ್ರಾಮ್ ತಗೊಳ್ಳುವಂತಹ ದುಡ್ಡು ಈಗ ನಾನು ಒಂದು ಗ್ರಾಮ್ಗೆ ಹಾಕ್ತಾ ಇದ್ದೀನಿ. ಇವಾಗ ನನ್ನ ಹತ್ರ ಒಂದು ಹತ್ತು ಸಾವಿರ ಇದೆ, ಆದ್ರೆ ನನಗೆ ಬರೋದು ಒಂದೇ ಒಂದ್ ಒಂದೇ ಗ್ರಾಮೇನೆ. ಅದೇ ಅವಾಗ ಹತ್ತು ಸಾವಿರ ಇದ್ದಿದ್ರೆ ನನಗೆ ಮೂರು ಗ್ರಾಮ್ ಬರ್ತಿತ್ತು. ಬಟ್ ಇವಾಗ ದುಡ್ಡಿದೆ ಅಂತ ಜಾಸ್ತಿನೂ ತಗೊಳಕ್ಕಾಗಲ್ಲ, ಯಾಕಂದ್ರೆ ಆ ರೇಟ್ಗೆ ಅದು ರೇಟು ಸರೋಗುತ್ತೆ. ಈಗ ನನ್ನ ಹತ್ರ ಇಪ್ಪತ್ತು ಸಾವಿರ ಇದೆ, ನಾನು ಹೋಗಿ ಒಂದು ಗ್ರಾಮ್ ತಗೋ ಒಂದು ಎರಡು ತಗೋತೀನಿ ಅಂತ ಹೋದ್ರೆ ಅಲ್ಲಿ ಎರಡು ಗ್ರಾಮೇ ನನಗೆ ಸಿಗೋದು. ಅದೇ ಇಪ್ಪತ್ತು ಸಾವಿರ ಮೂರು ಸಾವಿರ ಗ್ರಾಮ್ ಇದ್ದಾಗ ನನ್ನ ಹತ್ರ ಇರಲಿಲ್ಲ. ಸೊ ನಾನು ಅವಾಗ ಅನ್ಕೊಂಡಿದ್ರೆ ಮ್ಯಾಕ್ಸಿಮಮ್ ಹೇಗೂ ನನಗೆ ಒಂದು ಆರು ಗ್ರಾಮ್, ಆರೂವರೆ ಗ್ರಾಮ್ ಆದರೂ ಏಳು ಗ್ರಾಮ್ ಆದರೂ ಸಿಗ್ತಾ ಇತ್ತು. ಬಟ್ ಆ ದುಡ್ಡು ಅವಾಗಿರಲಿಲ್ಲ, ಇವಾಗ ಆ ದುಡ್ಡು ಇದೆ, ಬಟ್ ಆ ರೇಟ್ಗೆ ಇವಾಗ ಅದು ಒಡವೆ ಇಲ್ಲ. ಸೊ ಆ ಥರನೇ ಎಲ್ಲ ಟೈಮು ಲೋನ್ಸೋದು ನಮಗೆ. ಸೊ ಈಗ ಒಂಬತ್ತು ಸಾವಿರ ಇದೆ, ಒಂದು ವಿಧದಲ್ಲಿ ಲಕ್ಕಿ ಅಂತ ಅನ್ಕೊಳ್ಳಿ. ಒಂದು ಟೂ ತ್ರೀ ಇಯರ್ಸ್ ಆದಮೇಲೆ ಯೋಚನೆ ಮಾಡಿ ನೋಡಿ, ನೀವು ಮನಿ ಸೇವ್ ಮಾಡ್ತೀರಾ ಇಲ್ಲ ಅಂತ ಹೇಳಿಲ್ಲ. ಬಟ್ ಒಂದು ಗ್ರಾಮ್ ಇಪ್ಪತ್ತು ಸಾವಿರ ಹದಿನೆಂಟು ಸಾವಿರ ಆಗಿತ್ತು ಅಂದರೆ ನಾವು ತೊಗೊಳೋದು ತುಂಬಾ ಕಷ್ಟ ಆಗುತ್ತೆ. ಸೊ ಒಡವೆಗೆ ಇನ್ವೆಸ್ಟ್ ಮಾಡಬೇಕು ಅಂತ ಏನಿಲ್ಲ, ನೀವು ಇನ್ಶೂರೆನ್ಸ್ಗಳಿಗೆ, ಮಕ್ಕಳ ಎಜುಕೇಷನ್ಗೆ, ಈ ಎಸ್ ಐ ಪಿಗೆ, ಮತ್ತು ಸಿಸ್ಟಮ್ಯಾಟಿಕಲ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಅಂತ ಹೇಳ್ತಾರೆ, ಎಸ್ ಐ ಪಿ ಅಂತ. ಫೋನ್ಪೇಯಲ್ಲೂ ನಿಮ್ಗೆ ಅವೈಲೇಬಲ್ ಇದೆ, ಇಲ್ಲಾಂದರೆ ನೀವು ಬ್ಯಾಂಕ್ಗಳಲ್ಲೂ ಹೋಗಿ ವಿಚಾರಿಸ್ಬಿಟ್ಟು ನೀವು ಮಾಡ್ಬೋದು. ಅದ್ರ ಬಗ್ಗೆ ಏನು ಅಂತ ನೋಡ್ಕೊಂಡು ಮಾಡ್ಕೊಳ್ಳಿ. ಅದು ವರ್ಷಕ್ಕೆ ಇಷ್ಟು ಅಂತೆಲ್ಲನೂ ಆ್ಯಡ್ ಆಗುತ್ತೆ. ಸೊ ಆ ಥರ ಬೇಕಾದರೂ ನೀವು ಮಾಡ್ಕೋಬೋದು, ಕಮ್ಮಿ ಕಮ್ಮಿಯಿಂದ ಕೂಡಿಡೋದು ಟ್ರೈ ಮಾಡ್ಬೋದು. ಗೋಲ್ಡ್ ಅಂತಲ್ಲ, ನೀವು ಸಿಲ್ವರ್ಗೆ ಇನ್ವೆಸ್ಟ್ ಮಾಡ್ಬೋದು. ಸಿಲ್ವರ್ಗೆ ಇನ್ವೆಸ್ಟ್ ಮಾಡುವಾಗ ನೀವು ಬಂದು ninety two point five hallmark ಇರುವಂತಹ ಬೆಳ್ಳಿಗೆ ನೀವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಚಿನ್ನ ಅಂತ ತಗೊಂಡ್ರೆ ಟ್ರಿಬಲ್ ನೈನ್ಗೆ ಆಲ್ಮೋಸ್ಟ್ ಇನ್ವೆಸ್ಟ್ ಮಾಡಿ. ಯಾಕಂದರೆ ವೇಸ್ಟೇಜನ್ನು ಉಳಿಸ್ಬಿಟ್ಟು ನೀವು ಬರೀ ಜಿ ಎಸ್ ಟಿ ಮಾತ್ರ ಕೊಟ್ಕೊಳ್ಳಿ. ನಾಳೆ ದಿವಸ ರೇಟ್ ಜಾಸ್ತಿ ಆದಾಗ ಕೂಲಿ ಕೊಟ್ಬಿಟ್ಟು ವೇಸ್ಟೇಜ್ ಕೊಟ್ಬಿಟ್ಟು ಒಡವೆ ಮಾಡಿಸ್ಕೊಳ್ಳಿರಂತೆ, ಇಲ್ಲಾಂದರೆ ನೀವು ದುಡ್ಡೇ ಮಾಡ್ಕೋಬೋದು ಅದಕ್ಕೆ. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಒಳ್ಳೊಳ್ಳೆ ಇನ್ಶೂರೆನ್ಸ್ ಪ್ಲ್ಯಾನ್ಸ್ಗಳಿದ್ದಾವೆ, ಅದಕ್ಕೆ ಬೇಕಾದರೆ ಇನ್ ಇನ್ವೆಸ್ಟ್ ಮಾಡ್ಬೋದು. ತ್ರೀ ಇಯರ್ಸ್ಗೆ, ಫೈವ್ ಇಯರ್ಸ್ಗೆ ಒಳ್ಳೆ ನಮಗೆ ಕ್ಯಾಶ್ ಬ್ಯಾಕ್ ಇರುತ್ತೆ. ಸೊ ಆ ಥರ ಬೇಕಾದರೂ ನೀವು ಇನ್ವೆಸ್ಟ್ಮೆಂಟ್ ಪ್ಲ್ಯಾನಲ್ಲಿ ನೋಡ್ಕೋಬೋದು. ಈ ರೀತಿ ಎಲ್ಲನೂ ಮಾಡಿ ನಾವು ಇನ್ವೆಸ್ಟ್ ಮಾಡಬಹುದು. ಬರೀ ಸೇವಿಂಗ್ ಮಾತ್ರ ಅಲ್ಲ, ಆ ಸೇವಿಂಗ್ ಮಾಡಿರುವಂತಹ ಒಂದು ಹಣವನ್ನು ಯಾವುದಾದ್ರೂ ಒಂದು ಇನ್ವೆಸ್ಟ್ಮೆಂಟಲ್ಲಿ, ಗೋಲ್ಡಲ್ಲೋ ಸಿಲ್ವರಲ್ಲೋ, ಇಲ್ಲ ಒಂದು ಈ ರೀತಿ ಒಂದು ಯಾವುದಾದ್ರೂ ಒಂದು ಇನ್ಶೂರೆನ್ಸ್ ಬ್ಯಾಂಕಲ್ಲಿ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಬ್ಯಾಂಕಲ್ಲಿ ಬಂದು ಒಂದು ಒಳ್ಳೆ ನಮಗೆ ಕನ್ಫ್ಯೂಸ್ ಇಲ್ದಿರ ನೀಟಾಗಿ ಹೇಳ್ಕೊಡ್ತಾರೆ ಮಕ್ಕಳ ಎಜುಕೇಷನ್ಗೆ ಎಲ್ಲನೂ. ಐದು ವರ್ಷದ್ದು ಮೂರು ವರ್ಷದ ಪ್ಲ್ಯಾನ್ಸ್ ತುಂಬಾ ಇದ್ದಾವೆ. ನೀವು ಅಲ್ಲೋಗಿ ಕೂತ್ರೆ ನಿಮಗೆ ಸುಮಾರು ಎಕ್ಸ್ಪ್ಲೈನ್ ಮಾಡೋರು ಸುಮಾರು ಎಕ್ಸ್ಪ್ಲೈನ್ ಮಾಡ್ತಾರೆ. ನಿಮ್ಗೆ ಯಾವುದದು ಅಫೋರ್ಟಬಲ್ ಅನ್ಸುತ್ತೋ ನೀವು ಅದನ್ನು ಬಂದು ಮಾಡಿಸ್ಕೋಬೋದು. ಈ ರೀತಿ ಎಲ್ಲನೂ ನೀವು ಮಾಡ್ಕೋಬೇಕು. ಹೆಣ್ಮಕ್ಳು ಬಂದು ಮೇಯ್ನಾಗಿ ದುಡ್ಡು ಉಳಿಸೋದ್ರಲ್ಲಿ ತುಂಬ ಜಾಣ್ಮೆ ಇರಬೇಕು. ನಾವು ರುಚಿ ರುಚಿಯಾಗಿ ಅಡುಗೆ ಮಾಡೋದಂಥದ್ದಲ್ಲ, ಅಡ ಪಾತ್ರೆ ತೊಳಿತೀವಿ, ಬಟ್ಟೆ ಒಗಿತೀವಿ, ಮನೇಲಿ ಎಲ್ಲ ಕೆಲಸನೂ ಮಾಡ್ತೀವಿ. ಅದ್ರ ಜೊತೆಗೆ ಮನಿ ಸೇವಿಂಗ್ ಯಾವ ಹೆಣ್ಮಕ್ಳು ಮಾಡ್ತಾರೋ ಅವ್ರು ತುಂಬ ಬುದ್ಧಿವಂತರಾಗಿರ್ತಾರೆ. ಖಂಡಿತವಾಗ್ಲೂ ಇದನ್ನು ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಯಾಕಂದರೆ ನಾವು ಎಕನಾಮಿಕಲಿ ಕೂಡ ನಾವು ಫಿಟ್ ಆಗಿರಬೇಕು. ದುಡಿಯೋರೇ ಆಗಿರ್ಬೋದು, ನಾವು ಬಂದು ಮನೇಲಿ ಜಸ್ಟ್ ಹೋಮ್ ಮೇಕರ್ ಆಗೋ ಆಗಿರ್ಬೋದು, ಬಟ್ ಏನೇ ಆಗಿದ್ರು ಕೂಡ ನಾವು ಆ ಒಂದು ಮನಿ ಸೇವಿಂಗ್ ಅನ್ನೋದ್ರಲ್ಲಿ ಗಮನ ಇಡಬೇಕು. ಈಗ ವರ್ಕಿಂಗ್ ವಿಮೆನ್ಸ್ ಬಂದು ತಿಂಗಳಿಗೊಂದು ಹತ್ತು ಸಾವಿರ ಕೂಡಿಡ್ತಾರೆ ಅಂದರೆ, ಮನೆಯಲ್ಲಿ ನಾವು ಬರೀ ಮನೆ ಕೆಲಸ ಮಾಡ್ಕೊಂಡಿದ್ದೀವಿ, ನಮ್ಗೆ ಏನು ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಇಲ್ಲ, ನಾವೇನು ಕೂಡಿಕ್ತಾ ಇಲ್ಲ ಅನ್ನೋರು ಈ ಗ್ರಾಸರೀಸಲ್ಲಿ, ಮನೆಯವ್ರು ಕೊಡೋ ಹಣದಲ್ಲಿ, ಈ ಶಾಪಿಂಗ್ ಮಾಡುವಂಥ ದುಡ್ಡಲ್ಲಿ ಆದಷ್ಟು ಹಣ ನೋಡಿದಾಗೆಲ್ಲ ಸೇವಿಂಗ್ ಪರ್ಸ್ನೇ ನೆನ್ಪಿಟ್ಕೊಳ್ಳಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಹಣ ಇರೋದೇ ಖರ್ಚು ಮಾಡೋದಕ್ಕೆ, ತಿನ್ನೋದಕ್ಕೆ, ನಾವು ಎಂಜಾಯ್ ಮಾಡೋದಕ್ಕೆ ಈ ರೀತಿ ಎಲ್ಲ ಅನ್ಕೋತಾರೆ. ಏನ್ ಅದೆಲ್ಲ ಓಕೆ, ಬಟ್ ಈ ಲಿಮಿಟೆಡ್ ಆಗಿ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಅದಕ್ಕೆ ಅಂತ ಅದನ್ನೆಲ್ಲ ಇನ್ವೆಸ್ಟ್ ಮಾಡೋದು ಬಂದು ಕೆಟ್ಟ ವಿಷಯದಲ್ಲಿ, ಅಂದರೆ ತುಂಬ ವೇಸ್ಟ್ ವಿಷಯದಲ್ಲಿ.
ದುಂದು ವೆಚ್ಚದಲ್ಲಿ ಈಗ ಒಂದು ಸುಮ್ ಸುಮ್ಮನೆ ಫಿಲಮ್ಸ್ಗೆ ಹೋಗೋದು, ಟೈಮ್ ಇದೆ, ಸೊ ನಮಗೆ ಮತ್ತೆ ನಮಗೆ ಲಾಭ ಕೊಡದೇ ಇರುವಂಥ ವಿಷಯದಲ್ಲಿ ಇನ್ವೆಸ್ಟ್ ಮಾಡೋದು ತುಂಬಾ ತಪ್ಪು. ಉದಾಹರಣೆಗೆ ಎಂಜಾಯ್ ಮಾಡೋದಕ್ಕೆ, ಅಲ್ಲಿ ಇಲ್ಲಿ ಹೋಗೋದಕ್ಕೆ, ಬಟ್ಟೆಗಳು ಪರ್ಚ್ ಪರ್ಚೇಸ್ ಮಾಡುವಂಥದ್ದು, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಹೋಟ್ಲಲ್ಲಿ ಹೋಗಿ ಊಟ ಮಾಡೋದು, ವೇಸ್ಟ್ ಖರ್ಚುಗಳನ್ನು ಮಾಡೋದು, ಬಟ್ಟೆಗಳಿದ್ರೂ ಬಟ್ಟೆಗಳು ಕೊಂಡ್ಕೊಳ್ಳೋದು, ಚಿನ್ನದ ಒಡವೆ ಇದ್ರೂ ಆರ್ಟಿಫಿಷಿಯಲ್ಸ್ನ ತಗೊಳ್ಳೋದು, ಈ ರೀತಿ ಎಲ್ಲ ಮಾಡುವಾಗ ಏನಾಗುತ್ತೆ ಅಂದರೆ ಹಣ ಖಂಡಿತವಾಗ್ಲೂ ವೇಸ್ಟ್ ಆಗುತ್ತೆ. ಆಲ್ಮೋಸ್ಟ್ ಇರುವಂಥ ಹಣವನ್ನು ಇನ್ವೆಸ್ಟ್ ಮಾಡೋದಕ್ಕೆ ನೀವು ಯೋಚನೆ ಮಾಡಿ ದುಡ್ಡನ್ನು ಕೂಡಿಡ್ಬೇಕಾಗತ್ತೆ. ಹೌಸ್ ವೈಫ್ಸ್ ನಾನು ನನಗೆ ತಿಂಗಳಿಗೊಂದು ಸಾವಿರ ರೂಪಾಯಿ ಉಳಿಸಿದ್ರೇ ದೊಡ್ಡ ವಿಷಯ ಅಂತಂದರೆ ಪರವಾಗಿಲ್ಲ, ಅದೇನು ಸಣ್ಣ ಅಮೌಂಟ್ ಅಲ್ಲ, ಸಾವಿರ ರೂಪಾಯಿನೂ ದೊಡ್ಡ ಅಮೌಂಟೇನೆ. ಅದನ್ನು ಬರೋ ತಿಂಗಳಲ್ಲಿ ಇನ್ನೂ ಸಾವಿರದ ಇನ್ನೂರು ಮಾಡಬೇಕು, ಸಾವಿರದ ಮುನ್ನೂರು ಮಾಡಬೇಕು ಅಂತ ಮೈಂಡಲ್ಲಿ ಅಂದ್ಕೊಳ್ಳಿ. ಸೊ ಏನಂತಂದರೆ ಎಲ್ಲ ಹೆಣ್ಮಕ್ಳು ಅಷ್ಟೇ, ಮನೇಲಿ ಎಷ್ಟು ಅಚ್ಚುಕಟ್ಟಾಗಿ ನಾವು ಇರ್ತೀವೋ ಅದೇ ಥರನೇ ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ಕೆಲಸಗಳನ್ನು ಮಾಡ್ತೀವೋ ಅದೇ ಥರ ಹಣ ಉಳಿಸೋದ್ರಲ್ಲೂ ತುಂಬ ಜಾಣ್ಮೆಯಾಗಿರಬೇಕು. ಇವಾಗ ಮೈಂಡಲ್ಲಿ ಇಟ್ಕೊಳ್ಳಿ, ಮನೇಲಿ ಎಲ್ಲ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತೀನಿ, ನಾನು ತುಂಬ ಜಾಣೆ ಅಂತ ಅನ್ಕೊಳ್ ಅಂದ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಆ ರೀತಿ ನೀವು ಅಂದ್ಕೊಂಡ್ರೆ ಒಂದಿಲ್ಲ ಒಂದು ದಿವಸ ಕಷ್ಟದಲ್ಲಿ ಸಿಕ್ಕಾಕೋತೀರಾ. ನಾನು ಹೇಳೋದೇನೆಂದರೆ ಮನೆ ಕೆಲಸನೂ ಮಾಡಿ, ಮಾಡಬಾರ್ದು ಅಂತಲ್ಲ, ಜೊತೆಗೆ ಹಣವನ್ನು ಸೇವ್ ಮಾಡೋದು, ಗೋಲ್ಡನ್ನು ಪರ್ಚೇಸ್ ಮಾಡೋದು, ನಿಮ್ಮ ಸೇವಿಂಗ್ಸನ್ನು ವೇಸ್ಟ್ ಮಾಡದೆ ಒಂದು ಒಳ್ಳೆ ವಿಚಾರಕ್ಕೆ ನೀವು ಉಳಿತಾಯ ಮಾಡಿ ಅದನ್ನು ಬೆಳೆಸುವಂಥದ್ದು ಬಂದು ಒಳ್ಳೆ ಜಾಣ್ಮೆಯ ಹೆಣ್ಮಕ್ಳಿಗೆ ಲಕ್ಷಣವಾಗಿರುತ್ತೆ. ಸೊ ಇದು ಮೈಂಡಲ್ಲಿ ಇಟ್ಕೊಂಡು ಖಂಡಿತವಾಗ್ಲೂ ನೀವು ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಸುಮಾರು ಮನಿ ಸೇವಿಂಗ್ ಟಿಪ್ಸನ್ನು ಹೇಳ್ತೀನಿ, ಇನ್ನೂ ನಾನು ಗ್ಯಾದರ್ ಮಾಡಿಕೊಂಡು ಹೇಳ್ತೀನಿ. ಮತ್ತು ಜಾರ್ ಆ್ಯಪ್ ಬಗ್ಗೆ ಕೂಡ ಕೇಳಿದ್ದೀರಾ, ಅದ್ರ ಬಗ್ಗೆ ನಾನು ರಿಸರ್ಚ್ ಮಾಡಲೇ ಇಲ್ಲ. ನಾನು ಫೋನ್ಪೇಲಿ ಬಂದು ಗೋಲ್ಡ್ದು ಹೇಳಿದ್ದೆ, ಬಟ್ ಇದು ಹೇಳಿಲ್ಲ ಜಾರ್ ಆ್ಯಪ್ ಬಗ್ಗೆ. ಅದ್ರ ಬಗ್ಗೆ ತಿಳ್ಕೊಂಡು ನಾನು ನಿಮಗೆ ಹೇಳ್ತೀನಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. Take care, bye.